ನಮಸ್ಕಾರ ಸ್ನೇಹಿತರೆ, Muttinagani ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ರಾಜೇಂದ್ರ ಪ್ರಸಾದ್ ಭಾರತದ ಮೊದಲ ರಾಷ್ಟ್ರಪತಿ. ಅವರು ಭಾರತೀಯ ಸ್ವತಂತ್ರ ಹೋರಾಟಗಾರರಾಗಿದ್ದರು ಮತ್ತು ತರಬೇತಿಯಿಂದ ವಕೀಲರಾಗಿದ್ದರು. Dr Rajendra Prasad ಅವರ ಜನ್ಮ ದಿನಾಂಕ ಮೂರು ಡಿಸೆಂಬರ್ ಸಾವಿರದ ಎಂಟುನೂರ ಎಂಬತ್ನಾಲ್ಕು. ರಾಜೇಂದ್ರ ಪ್ರಸಾದ್ ಅವರ ಜನ್ಮಸ್ಥಳ ಭಾರತದ ಜಿರಾಡೆ, ಸಿವಾನ್ ಜಿಲ್ಲೆ, ಬಿಹಾರ.
ತಂದೆ ಮಹಾದೇವ್ ಸಹಾಯ್ ಶ್ರೀವಾಸ್ತವ ಅವರು ಸಂಸ್ಕೃತ ಮತ್ತು ಪರ್ಷಿಯನ್ ಭಾಷಾ ಪಂಡಿತರಾಗಿದ್ದರು. ತಾಯಿ ಕಮಲೇಶ್ವರಿ ದೇವಿ ಅವರು ಧಾರ್ಮಿಕ ಮಹಿಳೆಯಾಗಿದ್ದು, ಅವರು ತಮ್ಮ ಮಗನಿಗೆ ರಾಮಾಯಣ ಮತ್ತು ಮಹಾಭಾರತದ ಕತೆಗಳನ್ನು ಹೇಳುತ್ತಿದ್ದರು. ರಾಜೇಂದ್ರ ಪ್ರಸಾದ್ ಅವರಿಗೆ ನಾಲ್ವರು ಒಡಹುಟ್ಟಿದವರು, ಒಬ್ಬ ಅಣ್ಣ ಮಹೇಂದ್ರ ಪ್ರಸಾದ್ ಮತ್ತು ಮೂವರು ಹಿರಿಯ ಸಹೋದರಿಯರಿದ್ದರು ಮತ್ತು ಅವರ ಹೆತ್ತವರಿಗೆ ಅವನು ಕಿರಿಯ ಮಗ. ಅವನು ಚಿಕ್ಕವನಿದ್ದಾಗ ಅವನ ತಾಯಿ ತೀರಿಕೊಂಡಳು ಮತ್ತು ತನ್ನ ಅಕ್ಕ ಭಗವತಿ ದೇವಿಯು ಅವರನ್ನು ಬೆಳೆಸಿದರು. ರಾಜೇಂದ್ರ ಪ್ರಸಾದ್ ಅವರ ಪೂರ್ಣ ಹೆಸರು Doctor Rajendra Prasad. Doctor Rajendra Prasad ಅವರ ಶಿಕ್ಷಣ. ರಾಜೇಂದ್ರ ಪ್ರಸಾದ್ ಅವರ ಪೋಷಕರು ಐದು ವರ್ಷ ವಯಸ್ಸಿನವರಿದ್ದಾಗ ಒಬ್ಬ ನಿಪುಣ ಮುಸ್ಲಿಂ ವಿದ್ವಾಂಸರಾದ ಮೌಲಾವಿಯ ಪರ್ಷಿಯನ್ ಭಾಷೆ, ಹಿಂದಿ ಮತ್ತು ಅಂಕಗಣಿತದ ತರಗತಿಗಳಿಗೆ ಅವರನ್ನು ಸೇರಿಸಿದರು. ಅವರ ಗುಣಮಟ್ಟದ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ ನಂತರ ಅವರನ್ನು ಚಾಪ್ರಾ ಜಿಲ್ಲಾ ಶಾಲೆಗೆ ಕಳುಹಿಸಲಾಯಿತು. ಅದರ ನಂತರ ಅವರು ಮತ್ತು ಅವರ ಅಣ್ಣ ಮಹೇಂದ್ರ ಪ್ರಸಾದ್ ಅವರು ಎರಡು ವರ್ಷಗಳ ಕಾಲ ಓದಲು ಪಾಟ್ನಾದ ಟಿ ಕೆ ಘೋಷ್ ಅವರ ಅಕಾಡೆಮಿಗೆ ಹೋದರು. ಅವರು ಕಲ್ಕತ್ತಾ ವಿಶ್ವವಿದ್ಯಾನಿಲಯದ ಪ್ರವೇಶ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದರು ಮತ್ತು ಅವರಿಗೆ ತಿಂಗಳಿಗೆ ಮೂವತ್ತು ರು ಸಿಗುತ್ತಿತ್ತು. ಸಾವಿರದ ಒಂಬೈನೂರ ಎರಡರಲ್ಲಿ ರಾಜೇಂದ್ರ ಪ್ರಸಾದ್ ಕಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ವಿಜ್ಞಾನ ಪದವಿ ಪೂರ್ವ ವಿದ್ಯಾರ್ಥಿಯಾಗಿ ಸೇರಿಕೊಂಡರು. ಮಾರ್ಚ್ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅವರು ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಉತ್ತೀರ್ಣರಾದರು ಮತ್ತು ಮಾರ್ಚ್ ಸಾವಿರದ ಒಂಬೈನೂರ ಐದರಲ್ಲಿ ಅವರು ಮೊದಲ ವಿಭಾಗದಲ್ಲಿ ಪದವಿ ಪಡೆದರು. ನಂತರ ಅವರು ಕಲೆಯ ಅಧ್ಯಯನದ ಮೇಲೆ ಕೇಂದ್ರೀಕರಿಸಲು ನಿರ್ಧರಿಸಿದರು ಮತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಏಳರಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾನಿಲಯದಿಂದ ಅರ್ಥಶಾಸ್ತ್ರದಲ್ಲಿ ಮೊದಲ ವಿಭಾಗದ ಎಂ ಎ ಪಡೆದರು.
ಈಡನ್ ಹಿಂದೂ ಹಾಸ್ಟೆಲ್ನಲ್ಲಿ ತಮ್ಮ ಸಹೋದರನೊಂದಿಗೆ ಇರುತ್ತಿದ್ದರು. ಅವರು ಡಾನ್ ಸೊಸೈಟಿಯ ಸಕ್ರಿಯ ಸದಸ್ಯರಾಗಿದ್ದರು ಮತ್ತು ಸಮರ್ಪಿತ ವಿದ್ಯಾರ್ಥಿ ಮತ್ತು ನಾಗರಿಕ ಕಾರ್ಯಕರ್ತರಾಗಿದ್ದರು. ಸಾವಿರದ ಒಂಬೈನೂರ ಆರರಲ್ಲಿ ಪಾಟ್ನಾ ಕಾಲೇಜಿನ ಸಭಾಂಗಣದಲ್ಲಿ ಬಿಹಾರಿ ವಿದ್ಯಾರ್ಥಿಗಳ ಸಮ್ಮೇಳನದ ಸ್ಥಾಪನೆಯಲ್ಲಿ ಪ್ರಸಾದ್ ಪ್ರಮುಖ ಪಾತ್ರ ವಹಿಸಿದ್ದರು. ಇದು ಈ ರೀತಿಯ ಭಾರತದ ಮೊದಲ ಸಂಸ್ಥೆಯಾಗಿದೆ. ರಾಜೇಂದ್ರ ಪ್ರಸಾದ್ ಅವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯದ ಕಾನೂನು ವಿಭಾಗದಲ್ಲಿ ಸ್ನಾತಕೋತ್ತರ ಕಾನೂನು ಪರೀಕ್ಷೆಯನ್ನು ತೆಗೆದುಕೊಂಡರು. ಅದರಲ್ಲಿ ಉತ್ತೀರ್ಣರಾದರು ಮತ್ತು ಚಿನ್ನದ ಪದಕವನ್ನು ಪಡೆದರು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅವರು ಅಲಹಾಬಾದ್ ವಿಶ್ವವಿದ್ಯಾಲಯದಿಂದ ಕಾನೂನಿನಲ್ಲಿ ಡಾಕ್ಟರೇಟ್ ಪಡೆದರು. ರಾಜೇಂದ್ರ ಪ್ರಸಾದ್ ಕುಟುಂಬ. ರಾಜೇಂದ್ರ ಪ್ರಸಾದ್ ಅವರು ರಾಜವಂಶಿ ದೇವಿ ಅವರನ್ನು ಜೂನ್ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ವಿವಾಹವಾದರು. ಅವರಿಗೆ ಒಬ್ಬ ಮಗನಿದ್ದ, ಮೃತ್ಯುಂಜಯ ಪ್ರಸಾದ್. ಅವರು ರಾಜಕಾರಣಿಯೂ ಆಗಿದ್ದರು. ರಾಜೇಂದ್ರ ಪ್ರಸಾದ್ ಅವರ ಶಿಕ್ಷಕ ವೃತ್ತಿ. ಶಿಕ್ಷಕರಾಗಿ ರಾಜೇಂದ್ರ ಪ್ರಸಾದ್ ಅವರು ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದರು. ಅವರು ಅರ್ಥಶಾಸ್ತ್ರದಲ್ಲಿ ಎಂಎ ಮುಗಿಸಿದ ನಂತರ ಇಂಗ್ಲಿಷ್ ಪ್ರಾಧ್ಯಾಪಕರಾದರು ಮತ್ತು ನಂತರ ಬಿಹಾರದ ಮುಜಾಪುರದ ಲಂಗತ್ ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದರು. ಆದಾಗ್ಯೂ, ನಂತರ ಅವರು ಕಲ್ಕತ್ತಾದ ರಿಪನ್ ಕಾಲೇಜಿನಲ್ಲಿ ಕಾನೂನು ಅಧ್ಯಯನವನ್ನು ಮುಂದುವರಿಸಲು ಕಾಲೇಜಿನಿಂದ ಹೊರಗುಳಿದರು. ಅವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಕೋಲ್ಕತ್ತಾದಲ್ಲಿ ತಮ್ಮ ಕಾನೂನು ಅಧ್ಯಯನವನ್ನು ಮುಂದುವರಿಸುವಾಗ ಕಲ್ಕತ್ತಾ ಸಿಟಿ ಕಾಲೇಜಿನಲ್ಲಿ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದರು. ರಾಜೇಂದ್ರ ಪ್ರಸಾದ್ ವಕೀಲ ವೃತ್ತಿ. ರಾಜೇಂದ್ರ ಪ್ರಸಾದ್ ಅವರನ್ನು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬಿಹಾರ ಮತ್ತು ಒಡಿಶಾ ಹೈಕೋರ್ಟ್ಗೆ ನೇಮಿಸಲಾಯಿತು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅವರು ಪಾಟ್ನಾ ವಿಶ್ವವಿದ್ಯಾಲಯದ ಸೆನೆಟ್ ಮತ್ತು ಸಿಂಡಿಕೇಟ್ನ ಮೊದಲ ಸದಸ್ಯರಲ್ಲಿ ಒಬ್ಬರಾಗಿ ಆಯ್ಕೆಯಾದರು. ಅವರು ಬಿಹಾರದ ಪ್ರಸಿದ್ಧ ರೇಷ್ಮೆ ನಗರ ಭಾಗಲ್ಪುರದಲ್ಲಿ ವಕೀಲರನ್ನು ಅಭ್ಯಾಸ ಮಾಡಿದರು. ಇಲ್ಲಿಯವರೆಗೆ ನಾವು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಯಾರು, ಅವರ ಆರಂಭಿಕ ಶಿಕ್ಷಣ, ಅವರ ಕುಟುಂಬ ಮತ್ತು ಅವರ ವೃತ್ತಿಜೀವನದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ರಾಜೇಂದ್ರ ಪ್ರಸಾದ್ ಅವರ ಜೀವನದ ಪ್ರಮುಖ ಭಾಗವನ್ನು ಚರ್ಚಿಸೋಣ. ಕಲ್ಕತ್ತಾದಲ್ಲಿ ಓದುತ್ತಿದ್ದಾಗ ರಾಜೇಂದ್ರ ಪ್ರಸಾದ್ ಅವರು ಸಾವಿರದ ಒಂಬೈನೂರ ಆರರ ವಾರ್ಷಿಕ ಅಧಿವೇಶನದಲ್ಲಿ ಮೊದಲು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನೊಂದಿಗೆ ತೊಡಗಿಸಿಕೊಂಡರು. ಅವರು ಸ್ವಯಂಸೇವಕರಾಗಿ ಭಾಗವಹಿಸಿದರು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮತ್ತೊಮ್ಮೆ ಕಲ್ಕತ್ತಾದಲ್ಲಿ ವಾರ್ಷಿಕ ಅಧಿವೇಶನ ನಡೆದಾಗ ಅವರು ಅಧಿಕೃತವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸೇರಿದರು.
ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಲಕ್ನೋ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿಯನ್ನು ಭೇಟಿಯಾದರು. ಮಹಾತ್ಮ ಗಾಂಧಿಯವರು ಚಂಪಾರಣ್ನಲ್ಲಿ ತಮ್ಮ ಸತ್ಯಶೋಧನಾ ಕಾರ್ಯಾಚರಣೆಯಲ್ಲಿ ತಮ್ಮೊಂದಿಗೆ ಬರಲು ಅವರನ್ನು ಆಹ್ವಾನಿಸಿದರು. ಅವರು ಮಹಾತ್ಮ ಗಾಂಧಿಯವರ ದೃಢ ಸಂಕಲ್ಪ, ಶೌರ್ಯ ಮತ್ತು ದೃಢ ವಿಶ್ವಾಸದಿಂದ ಪ್ರೇರೇಪಿತರಾಗಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಸಹಕಾರದ ನಿರ್ಣಯವನ್ನು ಅಂಗೀಕರಿಸಿದ ತಕ್ಷಣ ಅವರು ಚಳವಳಿಯನ್ನು ಬೆಂಬಲಿಸಲು ತಮ್ಮ ಲಾಭದಾಯಕ ವಕೀಲವೃತ್ತಿಯನ್ನು ಮತ್ತು ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ಕರ್ತವ್ಯಗಳನ್ನು ತೊರೆದರು. ಪಾಶ್ಚಿಮಾತ್ಯ ಶಿಕ್ಷಣ ಸಂಸ್ಥೆಗಳನ್ನು ಬಹಿಷ್ಕರಿಸುವ ಗಾಂಧಿಯವರ ಕರೆಗೆ ಪ್ರತಿಕ್ರಿಯೆಯಾಗಿ ಅವರು ತಮ್ಮ ಮಗ ಮೃತ್ಯುಂಜಯ ಪ್ರಸಾದ್ಗೆ ಶಾಲೆಯನ್ನು ಬಿಟ್ಟು ಬಿಹಾರದ ವಿದ್ಯಾಪೀಠಕ್ಕೆ ಸೇರಿಸಲು ಹೇಳಿದರು. ಅವರು ಮತ್ತು ಅವರ ಸಹೋದ್ಯೋಗಿಗಳು ಸಾಂಪ್ರದಾಯಿಕ ಭಾರತೀಯ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿದ ಸಂಸ್ಥೆ. ಅಕ್ಟೋಬರ್ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಅವರು ಬಾಂಬೆ ಅಧಿವೇಶನದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸುಭಾಷ್ ಚಂದ್ರ ಬೋಸ್ ರಾಜೀನಾಮೆ ನೀಡಿದಾಗ ಅವರು ಮತ್ತೆ ಅಧ್ಯಕ್ಷರಾಗಿ ಆಯ್ಕೆಯಾದರು. ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೆರಡರಂದು ಬಾಂಬೆಯಲ್ಲಿ ಕ್ವಿಟ್ ಇಂಡಿಯಾ ನಿರ್ಣಯವನ್ನು ಕಾಂಗ್ರೆಸ್ ಅಂಗೀಕರಿಸಿತು. ಇದು ಅನೇಕ ಭಾರತೀಯ ನಾಯಕರ ಬಂಧನಕ್ಕೆ ಕಾರಣವಾಯಿತು.
ರಾಜೇಂದ್ರ ಪ್ರಸಾದ್ ಅವರನ್ನು ಬಂಧಿಸಿ ಪಾಟ್ನಾದ ಸದಾಕತ್ ಆಶ್ರಮದಲ್ಲಿರುವ ಬಂಕಿಪುರ ಕೇಂದ್ರ ಕಾರಾಗೃಹಕ್ಕೆ ಕಳುಹಿಸಲಾಯಿತು. ಸುಮಾರು ಮೂರು ವರ್ಷಗಳ ಸೆರೆವಾಸದ ನಂತರ ಅವರು ಅಂತಿಮವಾಗಿ ಜೂನ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೈದರಂದು ಬಿಡುಗಡೆಯಾದರು.
ಸೆಪ್ಟೆಂಬರ್ ಎರಡು ಸಾವಿರದ ಒಂಬೈನೂರ ನಲವತ್ತಾರರಂದು ಜವಾಹರ್ ಲಾಲ್ ನೆಹರು ನೇತೃತ್ವದ ಹನ್ನೆರಡು ನಾಮನಿರ್ದೇಶಿತ ಮಂತ್ರಿಗಳ ಮಧ್ಯಂತರ ಸರ್ಕಾರವನ್ನು ಸ್ಥಾಪಿಸಿದ ನಂತರ ಅವರಿಗೆ ಆಹಾರ ಮತ್ತು ಕೃಷಿ ಇಲಾಖೆಯನ್ನು ನಿಯೋಜಿಸಲಾಯಿತು. ಡಿಸೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತಾರರಂದು ಅವರು ಸಂವಿಧಾನ ಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಜೆ ಬಿ ಕೃಪಲಾನಿ ರಾಜೀನಾಮೆ ನೀಡಿದ ನಂತರ ಅವರು ನವೆಂಬರ್ ಹದಿನೇಳು ಸಾವಿರದ ಒಂಬೈನೂರ ನಲವತ್ತೇಳರಂದು ಮೂರನೇ ಬಾರಿಗೆ ಕಾಂಗ್ರೆಸ್ ಅಧ್ಯಕ್ಷರಾದರು. ರಾಜೇಂದ್ರ ಪ್ರಸಾದ್ ಅವರ ಮಾನವೀಯ ಸೇವೆಗಳು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಬಂಗಾಳ ಮತ್ತು ಬಿಹಾರದ ಮಹಾಪ್ರವಾಹದ ಸಮಯದಲ್ಲಿ ಅವರು ಪರಿಹಾರ ಪ್ರಯತ್ನಗಳಿಗೆ ಸಹಾಯ ಮಾಡಲು ತಮ್ಮ ಸೇವೆಗಳನ್ನು ಸ್ವಯಂಪ್ರೇರಿತರಾದರು. ಸಂತ್ರಸ್ತರಿಗೆ ಅವರೇ ಖುದ್ದಾಗಿ ಆಹಾರ ಮತ್ತು ಬಟ್ಟೆ ಒದಗಿಸಿದರು. ಜನವರಿ ಹದಿನೈದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಂದು ಬಿಹಾರ ಭೂಕಂಪ ಸಂಭವಿಸಿದಾಗ ರಾಜೇಂದ್ರ ಪ್ರಸಾದ್ ಜೈಲಿನಲ್ಲಿದ್ದರು. ಜನವರಿ ಹದಿನೇಳರಂದು ಅವರು ಬಿಹಾರ ಕೇಂದ್ರ ಪರಿಹಾರ ಸಮಿತಿಯನ್ನು ರಚಿಸುವ ಮೂಲಕ ಹಣವನ್ನು ಸಂಗ್ರಹಿಸುವ ಕಾರ್ಯವನ್ನು ಮಾಡಿದರು. ಒಟ್ಟು ಮೂವತ್ತೆಂಟು ಲಕ್ಷಕ್ಕೂ ಅಧಿಕ ಮೊತ್ತದ ಪರಿಹಾರ ನಿಧಿ ಸಂಗ್ರಹದ ಉಸ್ತುವಾರಿ ವಹಿಸಿದ್ದರು. ಒಂಬೈನೂರ ಮೂವತ್ತೈದರಲ್ಲಿ ಕ್ವೆಟ್ಟಾ ಭೂಕಂಪದ ಸಮಯದಲ್ಲಿ ಅವರು ಪಂಜಾಬ್ನಲ್ಲಿ ಕ್ವೆಟ್ಟಾ ಕೇಂದ್ರ ಪರಿಹಾರ ಸಮಿತಿಯನ್ನು ಸ್ಥಾಪಿಸಿದರು.
ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಎರಡೂವರೆ ವರ್ಷಗಳ ನಂತರ ಸ್ವತಂತ್ರ ಭಾರತದ ಸಂವಿಧಾನವನ್ನು ಅಂಗೀಕರಿಸಲಾಯಿತು ಮತ್ತು ರಾಜೇಂದ್ರ ಪ್ರಸಾದ್ ಅವರು ದೇಶದ ಮೊದಲ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಅವರು ಸಂವಿಧಾನದ ಆದೇಶದಂತೆ ಭಾರತದ ರಾಷ್ಟ್ರಪತಿಯಾಗಿ ಯಾವುದೇ ರಾಜಕೀಯ ಪಕ್ಷದಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಿದರು. ಭಾರತದ ರಾಯಭಾರಿಯಾಗಿ ಅವರು ಪ್ರಪಂಚಾದ್ಯಂತ ವ್ಯಾಪಕವಾಗಿ ಪ್ರಯಾಣಿಸಿದರು, ವಿದೇಶಗಳೊಂದಿಗೆ ರಾಜತಾಂತ್ರಿಕ ಸಂಬಂಧಗಳನ್ನು ಸ್ಥಾಪಿಸಿದರು. ಸಾವಿರದ ಒಂಬೈನೂರ ಐವತ್ತೆರಡು ಮತ್ತು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರು ಸತತ ಎರಡು ಅವಧಿಗೆ ಮರು ಆಯ್ಕೆಯಾದರು. ಅವರನ್ನು ಭಾರತದ ಮೊದಲ ಎರಡು ಅವಧಿಯ ಅಧ್ಯಕ್ಷರನ್ನಾಗಿ ಮಾಡಿದರು. ಅವರ ಆಳ್ವಿಕೆಯಲ್ಲಿ ರಾಷ್ಟ್ರಪತಿ ಭವನದಲ್ಲಿರುವ ಮೊಘಲ್ ಉದ್ಯಾನವನ್ನು ಸುಮಾರು ಒಂದು ತಿಂಗಳ ಕಾಲ ಸಾರ್ವಜನಿಕರಿಗೆ ಮೊದಲ ಬಾರಿಗೆ ತೆರೆಯಲಾಯಿತು ಮತ್ತು ಇದು ದೆಹಲಿ ಮತ್ತು ಪ್ರಪಂಚದ ಇತರ ಭಾಗಗಳಲ್ಲಿ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದೆ. ಪ್ರಸಾದ್ ಅವರು ರಾಜಕೀಯದಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಿದರು. ಸಂವಿಧಾನಾತ್ಮಕವಾಗಿ ಅಧ್ಯಕ್ಷರ ಸ್ಥಾನವನ್ನು ಪೂರೈಸಿದರು. ಹಿಂದೂ ಕೋಡ್ ಬಿಲ್ನ ಜಾರಿಯಲ್ಲಿನ ಜಗಳದ ನಂತರ ಅವರು ರಾಜ್ಯ ವ್ಯವಹಾರಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡರು. ಅಧ್ಯಕ್ಷರಾಗಿ ಹನ್ನೆರಡು ವರ್ಷಗಳ ನಂತರ ಅವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಧ್ಯಕ್ಷ ಸ್ಥಾನದಿಂದ ನಿವೃತ್ತಿ ಘೋಷಿಸಿದರು. ಅವರು ಬಿಹಾರ ವಿದ್ಯಾಪೀಠದ ಆವರಣದಲ್ಲಿ ಉಳಿಯಲು ಆದ್ಯತೆ ನೀಡಿ ಭಾರತದ ರಾಷ್ಟ್ರಪತಿ ಹುದ್ದೆಯನ್ನು ತ್ಯಜಿಸಿದ ನಂತರ ಹದಿನಾಲ್ಕು ಮೇ ಸಾವಿರದ ಒಂಬೈನೂರ ಅರವತ್ತೆರಡರಂದು ಪಾಟ್ನಾಗೆ ಮರಳಿದರು. ರಾಜೇಂದ್ರ ಪ್ರಸಾದ್ ಅವರು ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಅರವತ್ತ್ಮೂರರಂದು ತಮ್ಮ ಎಪ್ಪತ್ತೆಂಟನೇ ವಯಸ್ಸಿನಲ್ಲಿ ಪಾಟ್ನಾದಲ್ಲಿ ನಿಧನರಾದರು. ರಾಜೇಂದ್ರ ಪ್ರಸಾದ್ ಅವರ ಪತ್ನಿ ನಾಲ್ಕು ತಿಂಗಳ ಮೊದಲು ಒಂಬತ್ತು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ತೆರಡರಂದು ನಿಧನರಾದರು. ಅವರನ್ನು ಭಾರತದ ಬಿಹಾರದ ಪಾಟ್ನಾದ ಮಹಾಪ್ರಯಾನ್ ಘಾಟ್ನಲ್ಲಿ ಸಮಾಧಿ ಮಾಡಲಾಯಿತು. ಪ್ರಶಸ್ತಿಗಳು ಮತ್ತು ಪಾಂಡಿತ್ಯಪೂರ್ಣ ವಿವರಗಳು. ರಾಜೇಂದ್ರ ಪ್ರಸಾದ್ ಅವರಿಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಾಷ್ಟ್ರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನು ನೀಡಲಾಯಿತು. ರಾಜೇಂದ್ರ ಪ್ರಸಾದ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಎಂಟು ಪುಸ್ತಕಗಳನ್ನು ಬರೆದ ವಿದ್ವಾಂಸರು. ಭಾರತ ವಿಭಾಗ ಸಾವಿರದ ಒಂಬೈನೂರ ನಲವತ್ತಾರು ಆತ್ಮಕಥೆಯು Dr Rajendra Prasad ಅವರ ಆತ್ಮಕಥೆಯಾಗಿದ್ದು, ಬಂಕಿಪುರ ಜೈಲಿನಲ್ಲಿ ಮೂರು ವರ್ಷಗಳ ಜೈಲುವಾಸದಲ್ಲಿ ಬರೆಯಲ್ಪಟ್ಟಿತು.